ಇದು ಓಮಿನಿ ನಿಮ್ಮದು ನಮ್ಮ second ವೆಹಿಕಲ್ ಯೂಟ್ಯೂಬ್ ಚಾನಲ್ ಇದ್ದ?
ಹಾಂ ಸರ್.
ಅದು ಯಾವ್ದು ಮಾಡಲು?
ಅದು 2010 ಸರ್.
2010. ಓನರ್ ಎಷ್ಟಾಗಿದೆ ಸರ್?
2010.
ಓನರು?
ಓನರ್ 6.
ಆರು ಆಗಿದ್ದಾರಾ?
ಹೌದು ಹೌದು ಸರ್.
ಎಷ್ಟು ಓಡಿದೆ ಗಾಡಿ?
ಗಾಡಿ 1.80 ಹೊಡಿತು ಸರ್.
1,85,000.
ಹೌದು ಸರ್.
ಪ್ಯೂರ್ ಪೆಟ್ರೋಲ LPG ಇದೆಯಾ?
ಹಾಂ, ಪ್ಯೂರ್ ಪೆಟ್ರೋಲ್ LPG ಐತೆ ಸರ್.
ಎರಡೂ ಇದಾವಾ?
ಹಾಂ, ಎರಡು ಐತೆ ಸರ್.
ಓಕೆ, ಎಷ್ಟು ಸೀಟ್ರ್ ಗಾಡಿದು?
7 seater sir.
7+1.
ಹಾಂ ಹೌದು ಸರ್.
ಓಕೆ.
ಹಾಂ.
ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಟೈರ್ ಮುಂದಿನ ಹೊಸ ಅದಾವೆ ಸರ್, ಇನ್ಸೂರೆನ್ಸ್ ಫ್ರೆಶ್.
ಹಾಂ.
ಹಿಂದಿಂದ ಸ್ವಲ್ಪ ಕಡಿಮೆ ಇದೆ.
FC?
Company FC ಇನ್ನೂ ಒಂದು ವರ್ಷ ಐತೆ ಸರ್.
ಓಕೆ.
ಪೆಂಟ್ ಕಂಪ್ನಿ ಪೆಂಟ್ನಾಗಿದೆ ಗಾಡಿ.
ಹಾಂ.
ಹಾಂ.
ಓಕೆ, ಎಲ್ಲ ಒರಿಜಿನಲ್ ಇದೆಯಾ ಹಂಗಾರೆ?
ಹೌದು ಹೌದು ಸರ್, ಹೌದು ಸರ್.
ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಸೀಟ್ ಮೊನ್ನೆ ಖುಷಿ ಮಾಡಿ ಸರ್.
ಹಾಂ ಹಾಂ, ಪ್ಲಾಟ್ಫಾರಮ್ ಎಲ್ಲ?
ಎಲ್ಲ ಒರ್ನಾಟ್ ಐತೆ, ಎಲ್ಲ ಒರ್ನಾಟ್ ಐತೆ ಸರ್, ಎಲ್ಲ ಕಂಪ್ನಿದು ಸರ್, ಎಲ್ಲ ಕಂಪ್ನಿದು.
ಅಲ್ಲ, ಪ್ಲಾಟ್ಫಾರಮ್ ಏನಾದರೂ ರೆಸ್ಟ್ ಬಂದೈತಾ ಒಳಗಡೆ?
ಇಲ್ಲ ಇಲ್ಲ, ರೆಸ್ಟ್ ಇತ್ತು ಸರ್, ಮತ್ತೆ ಕಾಪಾಡಿದ್ದು ಪ್ಲಾಟ್ಫಾರ್ಮ್.
ಎಲ್ಲ ಕ್ಲೀನ್ ಮಾಡಿಸಿದ್ರಾ?
ಹಾಂ, ಕ್ಲೀನ್ ಎಲ್ಲ ಕ್ಲೀನ್ ಮಾಡ್ತೀನಿ ಸರ್.
ಓಕೆ, ಗಾಡಿ ಏನು ತೊಗೊಳೋರಿಗೆ ಏನು ಖರ್ಚಿಲ್ಲ?
ಇಲ್ಲ, ಖರ್ಚು ₹1 ಖರ್ಚಿಲ್ಲ ಸರ್, ತೊಗೊಂಡು.
ತೊಗೊಂಡು ಆರಾಮಾಗಿ ಓಡಿಸ್ಕೊಬೋದು.
ಹೌದು, ಓಡಿಸ್ಬೋದು ಸರ್.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಏನು ಸರ್?
ಏನಾದರೂ ಎಕ್ಸ್ಟ್ರಾ ಪಂಪರು, ಟಾಪು?
ಹಾಂ, ಬಂಪರ್, ಕ್ಯಾರಿಯರ್, ಟಾಪ್ ಎಲ್ಲ ಸ್ಟಾಪ್ನಿಂಗ್ ಎಲ್ಲ ಇದೆ.
ಮ್ಯೂಸಿಕ್ ಸಿಸ್ಟಮ್ಮು?
ಎಲ್ಲ ಐತೆ ಸರ್.
ಎಲ್ಲ ಐತಾ?
ಹೌದು ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲಲ್ಲ?
ಇಲ್ಲ, ಲೋನ್ ಇಲ್ಲ sir, loan cash.
Okay, original RC card, insurance ಎಲ್ಲ ಇದಾವಾ?
ಹೌದು ಹೌದು, ಎಲ್ಲ ಐತೆ ಸರ್.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಈ ಗಾಡಿದು ಕಾಂಗಿಲ್ಲಿ ಸರ್.
ಎಲ್ಲಿ?
ಕಾಂಗಿನಲ್ಲಿ.
ಡಿಸ್ಟಿಕ್ಕು ತಾಲೂಕು ಹೇಳಿ ಸರ್.
ತಾಲೂಕು ಬ್ಯಾಡಗಿ, ಜಿಲ್ಲಾ Haveri.
ಬ್ಯಾಡಗಿ. Byadgi ತಾಲೂಕು, Haveri ಡಿಸ್ಟಿಕ್ಕಾ?
ಹೌದು ಸರ್.
ಯಾವ ಊರಂದೆ?
ಏನು ಸರ್?
ಯಾವ ಊರಂದ್ರೆ ಈಗ ಇರೋದು?
ಕಾಂಗಿನಲ್ಲಿ.
ಕಾಗಿನಲ್ಲಿ.
ಹೌದು, ಶ್ರೀ ಕನಕದಾಸ್ ಕಾಂಗಿನಲ್ಲಿ.
ಓ, ಕಾಗಿನೆಲೆ.
ಹೌದು ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
1.60 ಹೇಳಿ ಸರ್, ಹೆಚ್ಚಿಗೆ ಕೊಡ್ತೀವಿ.
ಎಷ್ಟು?
1.60 ಹೇಳ್ತೇನೆ ರೀ, ಹೆಚ್ಚಿಗೆ 1.50 ಕೂಡ ಕೊಡ್ತೇನೆ.
1.50ರ ಮಟ್ಟ ಬಿಡ್ತೀರಾ?
ಹೌದು ಸರ್.
ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿಲ್ಲ?
ಹಾಂ, ಇದೆ ರೀ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಒಂದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನೀವು ಗಾಡಿ ಓಕೆ ಆಯಿತು ಅಂದರೆ ವ್ಯವಹಾರಕ್ಕೆ ಕುಂತಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಆಗ್ಬೋದು ವೀಕ್ಷಕರೇ. ಹಾಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗ್ಬೇಡಿ, ಯಾಕಂದರೆ ಇದು ಗಾಡಿ ಓನರ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ಇದು ಗಾಡಿ ಓನರ್ ನಂಬರ್ ನಿಮಗೆ ವಿಡಿಯೋ ಕೆಳಗಡೆ ಟೈಟಲ್ ಇರುತ್ತೆ, ಡೈರೆಕ್ಟಾಗಿ ನೀವು ಅವ್ರಿಗೆ ಮಾಡ್ಕೊಳ್ಳಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ಹತ್ರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಸಹ ಮರಿಬೇಡಿ, ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತದೇನೆ. Thank you.